ಗುರು ನೋಡಿ, ನಮ್ಮ ಮನೇಲಿ ಈಗ ನಮ್ಮ ತಾಯಿ ಮತ್ತು ನಮ್ಮ ತಂಗಿಯವರು ಏನೋ ಸ್ಪೆಷಲ್ ನಡೆಸಿದ್ದಾರೆ.
ಶೇಂಗಾ
Hey guys, welcome back to my new vlog. ಇವತ್ತು ನಾನು ಅಮಾವಾಸ್ಯೆ, ಇವತ್ತು ಬೆಳಗಿನ ಜಾವ ಎದ್ಬಿಟ್ಟು ಚಾಮುಂಡೇಶ್ವರಿ ತುಳಜಾಭವನ್ನ ಕೈ ಮುಕ್ಕೊಂಡು ಇವತ್ತು ನೆಗಡಿ ಒಂದಿದೆ, ಸ್ವಲ್ಪ ಥಂಡಿ ಜ್ವರ, ಮೈ ಕೈ ಕಾಲೆಲ್ಲ ನಡಗ್ದಂಗೆ ಆಗಿವೆ. ಹಾಗಾಗಿ ಜಲ್ದಿನೇ ಎದ್ಬಿಟ್ಟು ಬಿಸಿ ನೀರು ಮಾಡಿ ಎಲ್ಲ ತಾಯಿನ ನಮಸ್ಕರಿಸಿ ನಮ್ಮ ಮನೇಲಿ ಏನೇನು ಸ್ಪೆಷಲ್ ಇವತ್ತು ಅಮಾವಾಸ್ಯೆ ದಿವಸ ನೋಡೋಣ ಗೈಸ್. ಇನ್ನು ತಾವೆಲ್ಲರೂ ಅಮಾವಾಸ್ಯೆಗೆ ಹೋಗ್ತಿರಲ್ಲ, ಏನೇನು ಯಾವ್ಯಾವ ದೇವಸ್ಥಾನಕ್ಕೆ ಹೋಗ್ತೀರಾ, ಯಾವ್ಯಾವ ತಾಯಿ ಮತ್ತು ದೇವ್ರುಗಳಿಗೆ ಹೋಗ್ತಿರೋ, ಆ ದೇವ್ರುಗಳ ಎಲ್ಲೆಲ್ಲಿ ಹೋಗಿದ್ರಿ ಅನ್ನೋದನ್ನು ಕಾಮೆಂಟಲ್ಲಿ ತಿಳಿಸಿ ಗೈಸ್. ಓಕೆ, ಬನ್ನಿ ನಮ್ಮ ಮನೇಲಿ ಏನೇನು ಸ್ಪೆಷಲ್ ಇವತ್ತು ಅಂತ ತೋರಿಸ್ತೀನಿ. Okay guys, let's go. Guys ನೋಡಿ, ಈಗ ನಮ್ಮ ಮನೆಯಲ್ಲಿ ನಮ್ಮ ತಾಯಿಯವರು ಬೆಳಗಿನ ಜಾವ ಫಡ್ ಮಾಡಿದರು. ಫಡ್ ಮಾಡಿಬಿಟ್ಟು ಈಗ ಫಡ್ ಮಾಡಿದರು ಗೈಸ್. ಫಡ್ ಮಾಡಿ ಈಗ ಇನ್ನೊಂದು ಸರ್ಪ್ರೈಸ್ ಅಂದರೆ ನಮ್ಮ ತಂಗಿ ಮತ್ತು ನಮ್ಮ ತಾಯಿಯವರು ಸ್ಪೆಷಲ್ಲಾಗಿ ಏನೋ ಮಾಡ್ತವ್ರೆ ನೋಡಿ, ತೋರಿಸ್ತೀನಿ. ಗುರು ನೋಡಿ, ನಮ್ಮ ಮನೇಲಿ ಈಗ ನಮ್ಮ ತಾಯಿ ಮತ್ತು ನಮ್ಮ ತಂಗಿಯವರು ಏನೋ ಸ್ಪೆಷಲ್ ನಡೆಸಿದ್ದಾರೆ.
ಶೇಂಗಾ ಕಾಳಿನ ಹೋಳ್ಗೆ.
ಅವರು ಮನೆಯಲ್ಲಿ ಏನಾರು ಇವತ್ತು ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ಸ್ವೀಟ್ ಅಂತ ಮಾಡೇ ಮಾಡ್ತಾರೆ. ಈಗ ಇದಕ್ಕಂತ ಮುಂಚೆ ನಾವು ನಾಷ್ಟಕ್ಕಂಥೇಳಿ ಏನು ಮಾಡಿದ್ವಿ?
ಪಡ್ಡು.
ಫಡ್ಡು. ಹಾಂ, ಫಡ್ ಮಾಡಿದ್ವಿ ಗೈಸ್.
ಆಮೇಲೆ ಈಗ ಶೇಂಗಾ ಕಾಳಿನ ಹೋಳ್ಗೆ.
ಈಗ ಶೇಂಗಾ ಕಾಳಿನ ಹೋಳಿಗೆ ಮಾಡ್ತವ್ರೆ ನೋಡಿ.
ಕರದಿ.
ಇಷ್ಟು ಮಾಡಿದ್ದಾರೆ, ಈಗ ಇನ್ನೂ ಮಾಡ್ತವ್ರೆ. ಈಗ ಯಾವ ಥರ ಮಾಡ್ತಾರೆ ಅಂತ ನೋಡಿ. ನೋಡಿ ಗೈಸ್, ಅಡಿ ಏನೇನು ಹಾಕಿದ್ರೆ ಹುಣ್ಗದಲ್ಲಿ?
ಭೂಜನ.
ಕರೆಕ್ಟ್ ಕನ್ನಡ ಮೈ ಒಂದೊಂದು ಬಿ ಮಲೆ ಮೇಲೆ ನೋಡಿ ಗೈಸ್, ಚಟ್ನಿ ಫಡ್ ಆಗಿದೆ.
Kannada. ಪುಟಾಣಿ ಚಟ್ನಿ ಚಟ್ನಿ.
ಹಾಂ, ಕರೆಕ್ಟಾಗಿ ವಾದಾಗ ಸ್ವೀಟ್ ಜೋರು ವಾದಾಗ
ಆತಾಳ್ರಿ ಉಸಿ ಸಾಂಗ್.
ವಾದಾಗ ರೇ ಕರೆಕ್ಟಾಗಿ.
ಈ ಶೇಂಗಾ ಕಾಳು.
ಗಾಯ್ಸ್ ನೋಡಿದರೆ ನಮ್ಮ ತಾಯಿಯವರು ನಮ್ಮ ವಿಡಿಯೋ ನೋಡಿಬಿಟ್ಟು ಅವರು ಹೊರಗಡೆ ಅವ್ರ ಗೆಳತಿಯರು, ನಮ್ಮ ತಾಯಿ ಗೆಳತಿಯರು ಇದು ಭಾಳ ಮಾತಾಡ್ತೀಯ, ಭಾಳ ಜೋರಾಗಿ ಮಾತಾಡ್ತೀಯ ವಿಡಿಯೋದಲ್ಲಿ ಅಂತೇಳಿ ಕಾಮೆಂಟ್ ಕೊಡ್ತಾರಂತೆ ನಮ್ಮ ತಾಯಿಗೆ.
ಶೇಂಗಾ ಕಾಳು ಹುರ್ಕಿ.
ಹಾಗಾಗಿ ನೋಡೋರು ನೋಡಲಿ, ಮಾತಾಡೋರು ಮಾತಾಡಲಿ, ನೋಡ್ಬೇಕಂತಾನೆ ವಿಡಿಯೋ ಮಾಡ್ತಾಯಿರೋದು. ಹಾಗಾಗಿ ನಾನು ನಮ್ಮ ತಾಯಿಗೆ ಪೋಸ್ ಕೊಟ್ಬಿಟ್ಟು ಮಾತಾಡ್ಸ್ತಾ ಇದ್ದೀನಿ. ಹಾಂ, ವಾದ್ಯಾಗ ರೆಡಿ ಮಾತಾಡಿ ತಾಯಿ.
ಶೇಂಗಾ ಕಾಳು ಹುರಿದು ಅದ್ರಾಗ ಅದನ್ನು ಹಸಿ ಮಾಡಿ.
ಹಾಂ ಹಾಂ ಹಾಂ, ಕರೆಕ್ಟಾಗಿ ಹೇಳ ಎಲ್ಲ, ಪಾಪ ಅವರು ಮಾಡಲಿ ನಮ್ಮ ಮನೇಲಿ ಏನು ಸ್ಪೆಷಲ್ ಉಂಟು ಅಂತ.
ಹಸಿ ಮಾಡಿ. ಶೇಂಗಾ ಕಾಳು ಹುರಿದು ಹಸಿ ಮಾಡಿ, ಅದನ್ನು ಮಿಕ್ಸರ್ನಾಗ ಹಾಕಿ ಬ್ಯಾಳಿ ಮಾಡಿ, ಅದನ್ನು ಮಿಜ್ಜಿಗೆ ಬೆಲ್ಲ ಬೆಲ್ಲ ಹಾಕಿ, ಅದನ್ನು ಮಿಕ್ಸರ್ನಾಗ ಹಾಕಿ, ಆಮೇಲೆ ಹಿಟ್ಟು ಕಲಸಿ, ಹಿಟ್ಟಿನಾಗ
ಹಾಂ ಹ್ಞೂ ಹಾಂ ಹಾಂ ಹಾಂ
ಒಳ್ಳೆಣ್ಣೆ ಸಾಣ್ಗ್ಯಾಗ ಸೋಸಿ ಒಳ್ಳೆಣ್ಣೆ ಹಾಕಿ ಅದು ಹಿಟ್ಟು ಜಿಗಟ್ ಹಾಕಿ ಆಮೇಲೆ ಹೋಳ್ಗೆ ಮಾಡ್ಯಾಕ.
ಹಾಂ ಹಾಂ ಹ್ಞೂ ಹಾಂ ಹಾಂ ನೋಡಿ ಗೈಸ್, ಅವೆಲ್ಲ ನಮ್ಮ ತಾಯಿ ಹೇಳಿರೋ ಹಾಗೆ ಎಲ್ಲ ಮಾಡಿ ಈ ಥರ ಬರುತ್ತೆ ಹೋಳಿಗೆ. ಹೋಳಿಗೆ ಎಲ್ಲ ನೋಡಿ ಈ ಥರ ಬರುತ್ತೆ, ತುಂಬ ಸ್ವೀಟಾಗಿರುತ್ತೆ. ಸಂಜೆ ಮುಂದೆ ಎಲ್ಲ ಮಧ್ಯಾಹ್ನ ದೇವ್ರಿಗೆ ಹೋಗೋ ಟೈಮಲ್ಲಿ ಘೀ ಜೊತೆ ಉಣ್ತೀವಿ ಸ್ವೀಟು, ಸಖತ್ತಾಗಿರುತ್ತೆ.
ಘೀ ಜೊತೆ ಕಾಂಗಿ ತುಪ್ಪ.
ತುಪ್ಪ, ಅದೇ ತುಪ್ಪನ ಘೀನು ಅಂತ. ಗಾಯ್ಸ್, ನಮ್ಮ ತಂಗಿಯವರು ನಮ್ಮ ಮನೆಯಲ್ಲಿ ಏನು ಮಾಡಿದ್ರು ಎಲ್ಲ ಪರ್ಫೆಕ್ಟಾಗಿ ಮಾಡ್ತಾಳೆ. ನಮ್ಮ ಫೋನ್ ತೊಗೊಂಡು ಏನೇನು ಮಾಡಬೇಕಂತ, ಸಿಹಿ ತಿಂಡಿ ಮತ್ತು ನಾಷ್ಟ ಏನೇನು ಮಾಡಬೇಕು ಅಂತೇಳಿ ಎಲ್ಲ ಫೋನಲ್ಲಿ ನೋಡ್ತಾಳೆ. ನಮ್ಮ ತಂಗಿಗೆ ಬಾಯಿಲ್ಲ ಗೈಸ್, ದೇವರು ಎಲ್ಲ ಕೊಟ್ಬಿಟ್ಟು ಒಂದನ್ನು ಕೊಡೋದನ್ನಲ್ಲ. ಹಾಗಾಗಿ ನೋಡಿ ಅವಳ ಜೊತೆ ಮಾತಾಡಿ ಏನೇನು ಮಾತಾಡ್ತಾಳೆ ಅಂತ ನೋಡಿ. ನಾನು ಮಾಡಿದ್ದೀನಿ, ಟೇಸ್ಟ್ ಸಖತ್ತಾಗಿರುತ್ತೆ ಅಂತೇಳಿ ತಿನ್ನಿಸಿ ಟೇಸ್ಟ್ ನೋಡಿ ತಮಗೆಲ್ಲ ತಿಳಿಸ್ತಾ ಇದ್ದಾಳೆ ಗೈಸ್. ನೋಡಿ ಹೀಗೆಲ್ಲ ಇರುತ್ತೆ ಮಿಡ್ಲ್ ಕ್ಲಾಸ್ ಜನಗಳ ಸಂತೆ ಇದು. ಏನು ಬೇಕಾಗುತ್ತೋ ಅವೆಲ್ಲ ಮಾಡ್ಕೊಂಡು ತಿಂತೀವಿ. ನಮ್ಮ ತಂದೆ ಮತ್ತು ನಮ್ಮ ತಮ್ಮ ಮಾತ್ರ ಕೆಲ್ಸಕ್ಕೆ ಹೋಗೋದು, ನಾವು ಹೋಗಲ್ಲ, ಕಾಲೇಜ್ ಮುಗಿದಿದೆ, ಮನೇಲಿರ್ತೀವಿ. ಎಲ್ಲ ರೆಡಿಯಾಗಿದೆ. ನಮಗೆ 2 ದಿನ ಆಯಿತು, ಸ್ವಲ್ಪ ಕೈ ಕಾಲು ಮತ್ತು ಜ್ವರ ಕಣ್ಣೀರಲ್ಲಿ ಹಾಗೆ ಬರ್ತಾಯಿದೆ. ನೋಡಿ ಗಾಯ್ಸ್, ಇವತ್ತು ನಮ್ಮ ಮನೆಯಲ್ಲಿ ಮಾಡಿರುವ ಹೋಳಿಗೆ ಮತ್ತು ನಿಮ್ಮ ಮನೆಯಲ್ಲಿ ಮಾಡುವ ಹೋಳಿಗೆ ಹೇಗೆ ಮಾಡ್ತೀರಾ ಅನ್ನೋದು ಕಾಮೆಂಟ್ ಮಾಡಿ ತಿಳಿಸಿ. ನೀವು ಹೇಗೆ ತಿಳಿಸ್ತೀರೋ ಮತ್ತು ನಾವು ಹೇಗೆ ಮಾಡಿದ್ದೀವಿ ಅಂತ ನಮ್ಮ ತಾಯಿ ತಿಳಿಸಿದ್ದಾರೆ. ತಮ್ಮ ಮನೆಯಲ್ಲಿ ನಿಮ್ಮ ತಾಯಂದರು ಹೇಗೆ ಮಾಡ್ತಾರೆ ಅಂತೇಳಿ ನಮಗೂ ತಿಳಿಸಿ, ನಾವು ಟ್ರೈ ಮಾಡ್ತೇವೆ ಗಾಯ್ಸ್. ಓಕೆ, ನಾನು ಸಿಗ್ತೀನಿ ಆಮೇಲೆ. ನೋಡಿ ಈಗ ನಮ್ಮ ಮನೆಯಲ್ಲಿ ನಮ್ಮ ತಂದೆ ತಾಯಿಯವರು ಅಮಾವಾಸ್ಯೆಗೆ ಹೋಗಿದ್ರು ನಮ್ಮ ಅಣ್ಣನ ಊರಿಗೆ ಗುತ್ಲಕ್ಕೆ. ನಮ್ಮ ತಾಯಿಯವರು ಬೆಣ್ಣೆ, ಅವರು ಮನೆಯಲ್ಲಿ ತುಂಬ ಎಮ್ಮೆ ಮತ್ತು ಆಕಳು ಇವೆ. ಹಾಗಾಗಿ ಅವ್ರ ಮನೆಯಲ್ಲಿ ಬೆಣ್ಣೆ ಭಾಳ ಇರೋದು ಕಾರಣ ಬೆಣ್ಣೆಯಿಂದ ಬೆಣ್ಣೆ ಕಾಯಿಸ್ತಾವ್ರೆ ನಮ್ಮ ತಾಯಿಯವರು.
ಪಾನಿ ಮಾರಿ
ಯಾಡಿ ಬೆಣ್ಣೆದಿ ಕಾಯಂಗಾರ ತುಪ್ಪ, ಹಾಂ ತುಪ್ಪ ತೆಗಿತಾರಂತ.
ತುಪ್ಪ.
ಆಮೇಲೆ ತುಪ್ಪ ಆಗ್ಬೋದು ಅದು. ನೋಡಿ ಈಗ ಜಸ್ಟ್ ಬಂದುಬಿಟ್ಟು ನಮ್ಮ ತಾಯಿಯವರು ಈಗ ಕಿಚನ್ ರೂಮಲ್ಲಿ, ಹೆಣ್ಮಕ್ಳು ಜಾಸ್ತಿ ಇರೋ ಕಿಚನ್ ರೂಮಲ್ಲೆಲ್ಲ. ಇವತ್ತು ಅಮಾವಾಸ್ಯೆ ಅಲ್ಲ, ನಮ್ಮ ತಂದೆಯವರು ನೋಡಿ ಈಗ ಜಸ್ಟ್ ಬಂದುಬಿಟ್ಟು ಈಗ ಜಸ್ಟ್ ಬಂದು ಎಲ್ಲರೂ ಊದುಬತ್ತಿ ಹಚ್ಚೋ ಟೈಮಲ್ಲಿ ನಮ್ಮ ಅಕ್ಕನ ಮಗಳು ತುಂಬ ಅಳ್ತಾ ಇದ್ಲು.
ಅಲಾರ್ಮ್ ಹಾಕ್ದು ಗೈಸ್.
ಹಾಗಾಗಿ ಅವನ್ನ ಅಲ್ಲೇ ಬಿಟ್ಟುಬಿಟ್ವಿ. ನೋಡಿ, ಇದೆ ಕಾಯಿಸ್ತಾ ಇದ್ದೀವಿ ನಾವು. ಇದು ಬೆಣ್ಣೆ ಕಾಯಿಸಿದ್ರೆ ಈ ಥರ ಆಗೋದು, ಇನ್ನೂ ಕಾಯಿಸ್ಬೇಕದು. ನೋಡಿ, ಇವತ್ತು ಮಾಡಿಸ್ಕೊಂಬಂದಿರೋ ಹಣ್ಣುಕಾಯಿ. ನೋಡಿ, ಹಿರೇಕೇರಿ ತಾಯಿ ಒಬ್ಬ ಹಣ್ಣುಕಾಯಿ ಮಾಡಿಸ್ಕೊಂಬಂದಿದ್ದಾರೆ.
ಮಾಟಿ.
ಎಕ್ಕ ಹಣ್ಣಿಲ್ಲ
ಛೇ.
ದೇಸಿ ಕಾಯಿ.
ಅಲ್ಲ ಅಲ್ಲ.
ನೋಡಿ, ನಮ್ಮ ತಾಯಿಯವರು ಭಂಡಾರ ಹಾಕ್ತಿದ್ದಾರೆ ನನ್ನ ಹಣೆಗೆ. ಗಾಯ್ಸ್ ನೋಡಿ, ನಾನೀಗ ಬನ್ನು ಮತ್ತು ದಾಣಿ ತಿಂತಾ ಇದ್ದೀನಿ, ಚಹಾ ಕುಡಿತಾ ಇದ್ದೀವಿ. ಮನೇಲಿ ಖಾರ ತಿಂದು ಈಗ ಸಂಜೆ ಮುಂದೆ ಟೈಮಲ್ಲಿ ಜಸ್ಟ್ ಬಂದಿದ್ದಾರೆ. ಬೆಳಗಿನ ಏನಿಲ್ಲ, ಇವತ್ತು ಅಮಾವಾಸ್ಯೆ ಇಲ್ಲ, ಹಾಗಾಗಿ ಜಸ್ಟ್ ಬಂದು ಚಹಾ ಕುಡಿದಿದ್ದು ಫ್ಯಾಮಿಲಿ. ನಮ್ಮಪ್ಪ ಹೊರಗಡೆ ಇದ್ದಾರೆ, ಬರ್ತಾರೆ.